ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಗಂಟೆ ಆಯಿತು. ಮತ್ತೊಂದು ಹೇಳ್ಬೇಕಾದ್ರೆ ಇವತ್ತು ಬುಧವಾರ, ಇವತ್ತು ಬುಧವಾರ ಪೆರ್ಲದಲ್ಲಿ ಸಂತೆ ಉಂಟು. ನಾನು ನಿನ್ನೆ ನಿನ್ನೆ ಬಂದದ್ದು ತಿರುವನಂತಪುರದಿಂದ ಒಂದು ಹತ್ತು ಮೂವತ್ತಾಯಿತು. ಒಳ್ಳೆ ರೀತಿಯಲ್ಲಿ ನಿದ್ದೆ ಎಲ್ಲ ಮಾಡಿದೆ, ಒಳ್ಳೆ ಕಣ್ಣೆಲ್ಲ ಕೆಂಪಾಗಿದೆ. ಈಗ ಸ್ವಲ್ಪ ತಿರುವನಂತಪುರಕ್ಕೆ ತಿರುವನಂತಪುರಕ್ಕೆ ಒಂದು ಕೆಲಸಕ್ಕೆ ಹೋದದ್ದು, ಅದು ಸೆಟ್ ಆಗಲಿಲ್ಲ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಉಂಟು, ಆ ಬಟ್ಟೆ ಎಲ್ಲ ತೊಳೆದು ಮತ್ತೆ ಸಿಗುವ ಆಯ್ತಾ. ಹಾಗೆ ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು ಫ್ರೆಂಡ್ಸ್, ಜೂಲಿ ಆಯ್ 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 ಜೂಲಿ ಇಲ್ಲಿ ಉಂಟು ಫ್ರೆಂಡ್ಸ್. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಿದ್ರೆ ಈಗ ಮೊದಲು ಬಟ್ಟೆ ಎಲ್ಲ ತೊಳಿಬೇಕು. ಇವತ್ತು ಸಿಂಪಲ್ ಆಗಿರೋ ಒಂದು vlog, ಇವತ್ತು ಆಗುದಲ್ಲ ನಾಳೆ ಆಗ್ತೇನೆ. ಇವತ್ತೊಂದು ಅಪ್ಲೋಡ್ ಮಾಡ್ತೇನೆ ತಿರುವನಂತಪುರದ ವಿಡಿಯೋ, ಸಖತ್ತಾಗಿ ಉಂಟು, ಎಲ್ಲರೂ ನೋಡಬೇಕು. ಅದೇ ರೀತಿ ನಾವು ಬಟ್ಟೆ ತೊಳೆದು ಸಿಗುವ. ಹಾಯ್ ಫ್ರೆಂಡ್ಸ್, ಬಟ್ಟೆ ತೊಳೆದು ಮತ್ತೆ ಸಿಗುವ. ತಿರುವನಂತಪುರಕ್ಕೆ ಹೋದ ಕೆಲವು ಬಟ್ಟೆ ಉಂಟು, ಒಂದು ಪ್ಯಾಂಟ್ ಎಲ್ಲ ಉಂಟು, ಅದನ್ನೆಲ್ಲ ತೊಳೆದು ಮತ್ತೆ ಬರುವ. ಅದೇ ರೀತಿ ತಿರುವನಂತಪುರ ಎಪಿಸೋಡ್ ಎರಡೇ ಎಪಿಸೋಡ್, ಮತ್ತೆ ಎಪಿಸೋಡ್ ಇಲ್ಲ. ಮತ್ತೆ ನಿಮಗೆ ಟ್ರೈನ್ ಜರ್ನಿ ಬೇಕಾದರೆ ಕಾಮೆಂಟ್ ರೀತಿಯಲ್ಲಿ ಹೇಳಿ, ನಾನು ಆದಷ್ಟು ಜನರಲ್ಲಿ ಹೋಗಿ ನಿಮಗೆ ಶೇರ್ ಮಾಡ್ತಿರ್ತೇನೆ. ನಾವು ಜನರಲ್ ಟ್ರೈನಲ್ಲಿ ಹೋದದ್ದು, ಅದಕ್ಕೆ ಎಷ್ಟು ರೂಪಾಯಿ ಆಯ್ತು ಅಂತ ಹೇಳ್ಬೇಕಾದ್ರೆ ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ನಮ್ಮ ಕಾಸರಗೋಡು ಜಿಲ್ಲೆಯಿಂದ ತಿರುವನಂತಪುರ ಜಿಲ್ಲೆಗೆ ನಮ್ಮ ರಾಜಧಾನಿಗೆ ನೂರ ಎಂಬತ್ತೈದು ರೂಪಾಯಿ ಜನರಲಲ್ಲಿ. ಜನರಲಲ್ಲಿ ಸೀಟ್ ಸಿಕ್ಕಿದ್ರೆ ಲಕ್ಕಿ, ಇಲ್ಲದ್ರೆ ಲಕ್ಕಿ ಇಲ್ಲ. ಮತ್ತು ಹೇಳ್ಬೇಕಾದ್ರೆ ಸ್ವಲ್ಪ ಬಜೆಟ್ ಆಗಿದೆ. ಬಜೆಟ್ ನಮ್ಮ ತಿರುವನಂತಪುರದ ಜರ್ನಿಯ ಬಜೆಟ್ ಉಂಟಲ್ಲ, ಅದು ನಿಮಗೆ ಬೇಕಾದ್ರೆ ನಾನು ವಿಡಿಯೋ ಮಾಡ್ತೇನೆ ಅದರ ಕ್ಲಿಯರ್ ಆಗಿ. ಹಾಗೆ ಈಗ ಬಟ್ಟೆ ಎಲ್ಲ ತೊಳೆಯುವ. ಎಂತದ ಜೂಳಿ ಆ ಜಾನಿಯಲ್ಲಿ ಉಂಟು. ಮತ್ತೊಂದು ಹೇಳ್ಬೇಕಾದ್ರೆ ನಮಗೆ ಇವತ್ತು ಪದಾರ್ಥ ಉಂಟು ಮಧ್ಯಾಹ್ನಕ್ಕೆ, ಕೋಳಿ ಪದಾರ್ಥ ಮತ್ತು ಸ್ವಲ್ಪ ಊಟ ಎಲ್ಲ ಮಾಡಿ ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಉಂಟು ಗೈಸ್, ಒಳ್ಳೆ ರೀತಿಯಲ್ಲಿ ಬಿಸಿ ಉಂಟು ನೋಡಿ. ಚೂ ಚೂ ಇಷ್ಟು ಬಟ್ಟೆ ಉಂಟು, ಈ ಬಟ್ಟೆ ಎಲ್ಲ ತೊಳೆದು ಮತ್ತೆ ಸಿಗುವ ಆಯ್ತಾ. ಹೇಳ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಬಿಸಿಲು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ತಿರುವನಂತಪುರಕ್ಕೆ ಯಾಕೆ ಹೋದಂತ ಹೇಳ್ಬೇಕಾದ್ರೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಆದ್ರೂ ಸಹ ಸರಿಯಾಗಿ ಹೇಳ್ತೇನೆ. ಒಂದು ವರ್ಕಿಗೆ ಹೋದದು, ಅದು ಸೆಟ್ ಆಗಲಿಲ್ಲ. ಎಷ್ಟು ನಮ್ಮ ಬಜೆಟ್ ಅಂದ್ರೆ ಚಿಕ್ಕ ಬಜೆಟ್ ತಿರುವನಂತಪುರಕ್ಕೆ. ತಿರುವನಂತಪುರ ಕೇರಳದ ರಾಜಧಾನಿ, ನಮ್ಮ ಕೇರಳದ ಒಂದನೇ ಜಿಲ್ಲೆಯಾಗಿದೆ ಈ ತಿರುವನಂತಪುರ. ನಮ್ಮ ಜಿಲ್ಲೆ ಹದಿನಾಲ್ಕನೇ ಜಿಲ್ಲೆ ಕಾಸರಗೋಡು. ಕಾಸರಗೋಡಿನಿಂದ ನಾವು ಟ್ರೈನ್ ಹತ್ತಿಕೊಂಡು ಮಾವೇಲಿ ಎಕ್ಸ್ಪ್ರೆಸ್ ಅಲ್ಲಿ ಹೋದದ್ದು. ಒಬ್ಬರಿಗೆ ಜನರಲ್ ಅಲ್ಲಿ ನೂರ ಎಂಬತ್ತೈದು ರೂಪಾಯಿ. ನಮಗೆ ಎಸ್ ಎಲ್ ಸಿಗ್ಲಿಲ್ಲ, ಸ್ಲೀಪರ್ ಸಿಗ್ಲಿಲ್ಲ, ಅದರಲ್ಲಿ ನಾಲ್ನೂರ ಮೂವತ್ತೈದು ರೂಪಾಯಿ ಕೊಡಬೇಕು. ಇದರಲ್ಲಿ ಖಾಲಿ ನೂರ ಎಂಬತ್ತೈದು ರೂಪಾಯಿ ಕೊಟ್ಟರೆ ಸಾಕು. ಮೂರು ಜನಕ್ಕೆ ಟೋಟಲ್ ಎಷ್ಟಾಗಿದೆ, ಐನೂರ ಐವತ್ತೈದು ರೂಪಾಯಿ ಆಗಿದೆ ಅಂತ ಕಾಣ್ತದೆ. ಒಳ್ಳೆ ಒಯ್ಬಿತ್ತು, ನಮಗೆ ಸೀಟ್ ಸಿಕ್ಕಿದೆ. ಈ ಜನರಲ್ಲಿ ಹೋಗುವ, ಜಿ ಎಲ್ ಅಲ್ಲಿ ಹೋಗುವ ಆಗ ಸೀಟ್ ಸಿಕ್ಕಿದ್ರೆ ಮಾತ್ರ ಮಜಾ ಇರ್ತದೆ, ಇಲ್ಲ ಮಜಾ ಇರಲ್ಲ, ಭಯಂಕರ ರಿಸ್ಕ್. ಅದರಲ್ಲಿ ನೋಡುವಾಗನೇ ಬೇಜಾರಾಯಿತು. ಕೆಲವರು ನಿಂತುಕೊಂಡು ಮಲಗಿಕೊಂಡು ಎಲ್ಲ ಇದ್ರು ಮೇಲೆ ಕೆಳಗೆ. ಅದರ ವಿಡಿಯೋದ್ರ ಕ್ಲಿಪ್ ಹಾಕ್ತೇನೆ, ನೋಡುವಾಗ ಬೇಜಾರಾಯಿತು.
ನನಗೆ ಸಹ ಕೂತ್ಕೊಂಡು ಕೂತ್ಕೊಂಡು ಬೋರ್ ಆಯಿತು. ನಮಗೆ ಟೋಟಲ್ ಬಜೆಟ್ ಅಂತ ಇಲ್ಲ, ನಾವೊಂದು ವರ್ಕಿಗೆ ಹೋದದ್ದು, ಅದು ಸೆಟ್ ಆಗಿಲ್ಲ. ಅಮ್ಮ ಬಟ್ಟೆ ತೊಳೆಯುವ ಅಮ್ಮ, ಅಮ್ಮ ಬಟ್ಟೆ ತೊಳಿತೀರಾ? ಅಮ್ಮ ಅಮ್ಮ ಪ್ಲೀಸ್ ಅಮ್ಮ ಬಟ್ಟೆ ತೊಳಿತೀರಾ? ಒಂದು ಬಟ್ಟೆ, ಒಂದು ಬಟ್ಟೆ ಅಂದ್ರೆ ತುಳುವಿನಲ್ಲಿ ಕುಂಟು ದೆಕ್ಕು ಬರ.
ಆಯ್ತಾ? ಲಕ್ ಏನ ಪೂಜೆ ಇದಾದ ಒಂಚೂರು ಸೀರುಜಿ
ಆ ಪ್ಲೀಸ್. ಎಲ್ಲಿಂಟು ಪಪ್ಪಾಯ? ಪಪ್ಪಾಯ ಎಲ್ಲಿಂಟು? ಬಪ್ಪಂಗಾಯಿ.
ಲಕ್
ಪಪ್ಪಾಯ ಅಂದ್ರೆ ಬಪ್ಪಂಗಾಯಿ. ಇದರಲ್ಲಿ ಮೇಲೆ ಕೊಯ್ಯುವಣ ನೋಡು, ಅದೊಳ್ಳೆ ಚಂದ ಇರ್ಬೋದು.
ಕೈ
ಕೊಯ್ಯುವ ಕೊಯ್ಯುವ, ಚೀಪೆ ಇರ್ಬೋದು.
ಈ ಲಕ್ ಒಂಜಿ ಲಕ್
ಹೂವಲ್ಲಿ ಹೂವಲ್ಲಿ ಚೀಪೆ ಇರ್ಬೋದು. ಬೆಲ್ಲ ನಾನು ತೊಳಿತೇನೆ ಹೋಗಿ, ನಾನು ಸುಮ್ಮನೆ ಹೇಳಿದ್ದು. ಎಲ್ಲಿ?
ಅವು ಹೂವು
ಹಾಯ್ ಫ್ರೆಂಡ್ಸ್, ಇದನ್ನೆಲ್ಲ ಮುರಿತೇನೆ, ಅಮ್ಮನಿಗೆ ಬೇಜಾರಾಗುದು ನೋಡಿ.
ಬೋರ್ಚ.
ಹಾ ಸರಿ ಸರಿ. ಹಾಯ್ ಫ್ರೆಂಡ್ಸ್, ನನಗೆ ತಮ್ಮ ಮಾಡಿದ ಸರಬತ್ತು ಕುಡಿಯುವ ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಬಟ್ಟೆ ಎಲ್ಲ ತೊಳೆದು ಆಗ್ಲಿಲ್ಲ, ಇನ್ನು ಎರಡು ಮೂರು ಬಟ್ಟೆ ಉಂಟು, ಅದರಲ್ಲಿ ಒಳ್ಳೆ ರೀತಿಯಲ್ಲಿ ಮಣ್ಣುಂಟು. ನಾನು ತಮ್ಮ ಮಾಡಿದ ಸರಬತ್ತು ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ ನೋಡುವ. ಹ್ಮ್ ಸ್ವಲ್ಪ ಸೋಪ್ ಸೋಪು ಪರಿಮಳ ಬರ್ತದೆ. ಓ, ಅದನ್ನು ಸೂಪರ್ ಆಗಿತ್ತು ಸರ್ಬತ್. ಈ ಬಿಸಿಲಿಗೆ ಈ ಬಿಸಿಲಿಗೆ ಯಾವ್ದು ಸಿಕ್ಕಿದ್ರೆ ಸಹ ಕುಡಿಬಹುದು, ಅಷ್ಟು ಒಳ್ಳೆ ಆಗಿತ್ತು. ಮತ್ತು ಒಳ್ಳೆ ರೀತಿ ಬೋ ಈ ಬಟ್ಟೆ ಎಲ್ಲ ತೊಳೆದು ಮತ್ತೆ ಸಿಗುವ ಆಯ್ತಾ, ಮತ್ತೆ ಆದರೆ ಸಿಗುವ. ಇವತ್ತು ಬುಧವಾರ ಆಯ್ತಾ. ಬಟ್ಟೆ ಎಲ್ಲ ತೊಳೆದಾಯ್ತು, ಕ್ಲಿಯರ್ ಆಯ್ತು. ಒಳ್ಳೆ ರೀತಿಯಲ್ಲಿ ಇದು ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು, ಅಷ್ಟು ಕಾರೆಲ್ಲ ಬಿಸಿಲಿಗೆ. ನಾವೀಗೊಂದು ಸಾಂಗ್ ನೋಡುವ. ಯಾವ ಸಾಂಗ್ ಅಂದ್ರೆ ಗೇಮ್ ಚೇಂಜರ್ ಎಂಬ ಮೂವಿಯ ಶಂಕರ್ ಡೈರೆಕ್ಟ್ ಮಾಡ್ತಿರುವ ರಾಮ್ ಚರಣ್ ಮೂವಿಯ ಸಾಂಗ್ ಬಂದಿದೆ. ಆಗ ಯೂಟ್ಯೂಬ್ ಅಲ್ಲಿ ನೋಡುವ ಸಿಕ್ಕಿದೆ, ಯಾವ ರೀತಿಯಲ್ಲಿ ಉಂಟಂತ ನೋಡುವ. ಯಾಕೆ ನೋಡುದು ಅಂತ ಹೇಳ್ಬೇಕಾದ್ರೆ, ಈ ಐದು ಸಾಂಗ್ ಉಂಟಲ್ಲ, ಅದಕ್ಕೆ ತೊಂಬತ್ತು ಕೋಟಿ ಕೊಟ್ಟು ಮಾಡಿದಾರಂತ ಸಾಂಗ್ ಅನ್ನು. ಒಮ್ಮೆ ನೋಡುವ ಯಾವ ರೀತಿಯಲ್ಲಿ ಉಂಟಂತ. kannada ಕೆಲವು ಟ್ರೈಲರ್ ಬಂದಿದೆ, ಬೇಕಾದ್ರೆ ನೋಡ. ಇದು ನನಗೆ ಅಣ್ಣ ತೆಗೆದ ಒಂದು ಟಿವಿ, ಇದು ಸ್ಮಾರ್ಟ್ ಟಿವಿ, ಗೂಗಲ್ ಟಿವಿ ಅಂತ. ಯಾವ ಕಂಪನಿಯ ಟಿವಿ ಅಂದ್ರೆ ಐಆರ್ ಎಂಬ ಟಿವಿಯ ಕಂಪನಿ. ಇಲ್ಲಿ ಕಂಪನಿ ಬರ್ದುಂಟು, ನಾನು ಹೇಳುದು ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದರಲ್ಲಿ ಗಂಟೆ ಸಹ ಉಂಟು, ಎರಡು ನಲವತ್ತೆರಡು ಐದು. ಇದು ಅಣ್ಣ ತೆಗೆದ ಒಂದು ಟಿವಿ. ಇದರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಆದ್ರೂ ಸಹ ನಾವು ಈಗ ಆ ಸಾಂಗ್ ನೋಡುವ. ಅದಕ್ಕೆ ನಾವು ಕ್ಲಿಕ್ ಕೊಡ್ಬೇಕು, ಯೂಟ್ಯೂಬ್ ತೆಗಿಬೇಕು. ಯೂಟ್ಯೂಬ್ ತೆಗೆದು ಹಾ ಆನ್ ಆಯ್ತು, ಆನ್ ಆಯ್ತು, ಆನ್ ಆಯ್ತು, ಆನ್ ಆಯ್ತು, ಯೂಟ್ಯೂಬ್ ಆನ್ ಆಯ್ತು. ಇಲ್ಲಿ ಉಂಟು ಎಂತ ಜರಗಂಡಿ ನೋಡುವ, ಲಿರಿಕಲ್ ಸಾಂಗ್ ಯಾಗುಂಟು. ತೊಂಬತ್ತು ಕೋಟಿ ಖರ್ಚು ಮಾಡಿದಾನಂತ ಅದನ್ನೊಂದು ನ್ಯೂಸ್ ಇತ್ತು, ಅದಕ್ಕೆ ನಾನು ಸಾಂಗ್ ನೋಡುವ. ಸಾಂಗ್ ಬಂತು ಬಂತು, ನೋಡುವ ಯಾವ ರೀತಿ ಉಂಟಂತ ನೋಡುವ ಆಯ್ತಾ. ಬಂತು.
ಮುಪ್ಪಾಲ ಬೆಳ್ಳನ್ನಾಡೆ ಮುರಿಪಾಲ ಸಿನ್ನೋಡೆ ಮುದ್ದೆ ಮುಂದಿಮ್ಮನ್ನಾಡೆ ಮಂತ್ರಾಲು.
ಇವತ್ತು ಗುರುವಾರ, ಇದರಲ್ಲಿ ಇರುವುದು ಬುಧವಾರದ ವಿಡಿಯೋ. ತಿರುವನಂತಪುರ ಎಪಿಸೋಡ್ ಎಲ್ಲ ಮುಗಿಯಿತು. ಇವತ್ತು ನನ್ನ ಲೈಫಲ್ಲಿ ಚಿಕ್ಕ ಒಂದು vlog. ಇವತ್ತು ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೆರಡು ಗಂಟೆ ಆಯಿತು. ನನ್ನೊಟ್ಟಿಗೆ ನನ್ನ ಮನೆಯ ಜೂಲಿ ಉಂಟು. ಯಾವತ್ತು ತೋರಿಸ್ತೇನೆ, ನಿನ್ನೆ ಸಹ ತೋರಿಸ್ತೇನೆ. ನಿನ್ನೆಯ ವ್ಲಾಗಿನಲ್ಲಿ, ಇವತ್ತಿನ ವ್ಲಾಗಿನಲ್ಲಿ ಸ್ವಲ್ಪ ರಿಯಾಕ್ಷನ್ ವಿಡಿಯೋ ಎಲ್ಲ ಉಂಟು. ಸ್ವಲ್ಪ ಒಂದು ಪ್ರ್ಯಾಂಕ್ ಎಲ್ಲ ಬೇಕಾದರೆ ಸೇರಿಸ್ತೇನೆ, ಅದು ಒಂದ ಸೇರಿಸ್ತೇನೆ, ಇಲ್ಲದ್ರೆ ಇಲ್ಲ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬೈ ಬೈ. ಇವತ್ತಿನ ವಿಡಿಯೋ ಸಣ್ಣ ವಿಡಿಯೋ, ನಾಳೊಂದು ಸ್ಪೆಷಲ್ ರೀತಿಯ ಒಂದು ವಿಡಿಯೋ ನೋಡುವ. ಎಲ್ಲರಿಗೆ ಶೇರ್ ಮಾಡಿ, ವೆರೈಟಿ ವೆರೈಟಿ ನೋಡುವ. ಹಾಗೆ ನಾವು ಇನ್ನೂ ಸಹ ಒಂದು ಎರಡು ಮೂರು ಟ್ರೈನ್ ಜರ್ನಿ ಮಾಡುವ. ನಿಮಗೆ ಬೇಕಾದರೆ ನಾನು ಮಾಡ್ತೇನೆ. ನನಗೆ ಒಂದು ಒಂದು ಟ್ರೈನ್ ಜರ್ನಿ ಮಾಡ್ತೇನೆ ಜನರಲ್ಲಿ, ಯಾವ ರೀತಿಯಲ್ಲಿ ಆಗ್ತದೆ ಗೊತ್ತಿಲ್ಲ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬೆಳ್ತಾ ನಾಳೆ ಗೈಸ್, ಬಾಯ್ ಬಾಯ್.